ಬೆಂಗಳೂರಿನ ಕೋರಮಂಗಲದಲ್ಲಿ ಕಟ್ಟಡವೊಂದು ವಾಲಿದ ಪರಿಣಾಮ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಯಾವುದೇ ಕ್ಷಣದಲ್ಲಾದರೂ ಇನ್ನೂ ಓಪನ್ ಆಗದಂತ ಈ ಕಟ್ಟಡ ನೆಲಕ್ಕೆ ಉರುಳುವಂತ ಸಾಧ್ಯತೆ ಇದೆ. ವೆಂಕಟಪುರದಲ್ಲಿ 5 ಅಂತಸ್ತಿನ ಕಟ್ಟಡ ಇದು. ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದ ಕಟ್ಟಡ ಇದು. ಈ ಕಟ್ಟಡ ಈಗ ವಾಲಿರೋದು ಅಕ್ಕಪಕ್ಕದ ಮನೆಯವರಲ್ಲಿ ಆತಂಕ ಉಂಟು ಮಾಡಿದೆ. ಕೋರಮಂಗಲದ ವೆಂಕಟಪುರದಲ್ಲಿ ಕಟ್ಟಡ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅಕ್ಟೋಬರ್ 1ರಂದು ಗೃಹ ಪ್ರವೇಶಕ್ಕೆ ರೆಡಿಯಾಗಿದ್ದಂತ ಕಟ್ಟಡ ಇದು. 2 ಜೆಸಿಬಿಗಳಿಂದ ಆ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಆ ಕಟ್ಟಡ ನೆಲಕ್ಕೆ ಬಿದ್ದು ದುರಂತವೇ ಸಂಭವಿಸಬಹುದು. ಈ ಕಾರಣದಿಂದ ಎಷ್ಟು ಕಳಪೆಯಾಗಿ ಕಟ್ಟಡದ ಕಾಮಗಾರಿ ಮಾಡಿದ್ದಾರೆ ಅನ್ನೋದಕ್ಕೆ ಈ ಕಟ್ಟಡ ವಾಲಿರೋದೇ ಸಾಕ್ಷಿ. 2 ಜೆಸಿಬಿಗಳಿಂದ ಈಗ ಕಟ್ಟಡವನ್ನ ತೆರವು ಕಾರ್ಯ ಮಾಡ್ತಾ ಇದ್ದಾರೆ. ನೋಡಿ, ಈ ಕಟ್ಟಡ ಅಕ್ಟೋಬರ್ 1ನೇ ತಾರೀಕು ಓಪನ್ ಆಗ್ಬೇಕಿತ್ತು. ಕಟ್ಟಡ ಪೇಂಟಿಂಗ್ ಆಗಿದೆ, ಎಲ್ಲ ಆಗಿದೆ, ನೆಲ ಹಾಸು ಮಾಳಿಗೆ ಪ್ರತಿಯೊಂದು ಆಗಿದೆ. ಆದ್ರೆ ಕಟ್ಟಡ ವಾಲಿದ ಪರಿಣಾಮ ಈಗ ಕಟ್ಟಡವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕಟ್ಟಡ ಕೆಳಗಡೆ ಬೀಳಬಹುದು ಅಂತೇಳಿ ಅಕ್ಕಪಕ್ಕ ಮನೆಯೆಲ್ಲ ಇದೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಆತಂಕ. ಕೋರಮಂಗಲದ ವೆಂಕಟಪುರದಲ್ಲಿರುವ ಈ ಕಟ್ಟಡ ಈಗ ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. 2 ಜೆಸಿಬಿಗಳ ಮೂಲಕ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಕಟ್ಟಡ, ಆ ಕಟ್ಟಡ ವಾಲಿರೋದ್ರಿಂದಾಗಿ ಸ್ಥಳೀಯರಿಗೆ ಆತಂಕ ಎದುರಾಗಿದೆ. ನೋಡಿ, ಈ ಕಟ್ಟಡದ ನೆಲದ ವಿಸ್ತೀರ್ಣ ಎಷ್ಟಿತ್ತು ಕೇಳಿದೆ, 15 ಅಡಿ ಅಗಲ, 50 ಅಡಿ ಉದ್ದದ ಜಾಗದಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು. ಸಣ್ಣ ಜಾಗದಲ್ಲಿ 5 ಅಂತಸ್ತಿನ ಕಟ್ಟಡವನ್ನ ನಿರ್ಮಿಸಿದ್ರು ಮಾಲೀಕರು. ಕಾರ್ಯಾಚರಣೆ ಸ್ಥಳಕ್ಕೆ ಮಾಲೀಕ ದೊಡ್ಡಮನೆ ವೆಂಕಟೇಶ್ ಬಂದಿದ್ದಾರೆ. 1 ವರ್ಷದಿಂದ ಕಟ್ಟಡ ನಿರ್ಮಾಣವನ್ನ ಮಾಡ್ತಾ ಇದ್ದೇವೆ. ಇನ್ನೇನು ಗೃಹ ಪ್ರವೇಶಕ್ಕೆ ಹೊಸ ಕಟ್ಟಡ ಸಿದ್ಧ ಆಗಿತ್ತು. ಕಟ್ಟಡ ತೆರವು ಕಾರ್ಯಾಚರಣೆ ನಾವೇ ಮಾಡ್ತಿದ್ದೇವೆ. ರಿಪಬ್ಲಿಕ್ ಕನ್ನಡಕ್ಕೆ ದೊಡ್ಡಮನೆ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನ ಕೋರಮಂಗಲದಲ್ಲಿ ಕಟ್ಟಡವೊಂದು ವಾಲಿದ ಪರಿಣಾಮ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಯಾವುದೇ ಕ್ಷಣದಲ್ಲಾದರೂ ಇನ್ನೂ ಓಪನ್ ಆಗದಂತ ಈ ಕಟ್ಟಡ ನೆಲಕ್ಕೆ ಉರುಳುವಂತ ಸಾಧ್ಯತೆ ಇದೆ. ವೆಂಕಟಪುರದಲ್ಲಿ 5 ಅಂತಸ್ತಿನ ಕಟ್ಟಡ ಇದು. ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದ ಕಟ್ಟಡ ಇದು. ಈ ಕಟ್ಟಡ ಈಗ ವಾಲಿರೋದು ಅಕ್ಕಪಕ್ಕದ ಮನೆಯವರಲ್ಲಿ ಆತಂಕ ಉಂಟು ಮಾಡಿದೆ. ಕೋರಮಂಗಲದ ವೆಂಕಟಪುರದಲ್ಲಿ ಕಟ್ಟಡ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅಕ್ಟೋಬರ್ 1ರಂದು ಗೃಹ ಪ್ರವೇಶಕ್ಕೆ ರೆಡಿಯಾಗಿದ್ದಂತ ಕಟ್ಟಡ ಇದು. 2 ಜೆಸಿಬಿಗಳಿಂದ ಆ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಆ ಕಟ್ಟಡ ನೆಲಕ್ಕೆ ಬಿದ್ದು ದುರಂತವೇ ಸಂಭವಿಸಬಹುದು. ಈ ಕಾರಣದಿಂದ ಎಷ್ಟು ಕಳಪೆಯಾಗಿ ಕಟ್ಟಡದ ಕಾಮಗಾರಿ ಮಾಡಿದ್ದಾರೆ ಅನ್ನೋದಕ್ಕೆ ಈ ಕಟ್ಟಡ ವಾಲಿರೋದೇ ಸಾಕ್ಷಿ. 2 ಜೆಸಿಬಿಗಳಿಂದ ಈಗ ಕಟ್ಟಡವನ್ನ ತೆರವು ಕಾರ್ಯ ಮಾಡ್ತಾ ಇದ್ದಾರೆ. ನೋಡಿ, ಈ ಕಟ್ಟಡ ಅಕ್ಟೋಬರ್ 1ನೇ ತಾರೀಕು ಓಪನ್ ಆಗ್ಬೇಕಿತ್ತು. ಕಟ್ಟಡ ಪೇಂಟಿಂಗ್ ಆಗಿದೆ, ಎಲ್ಲ ಆಗಿದೆ, ನೆಲ ಹಾಸು ಮಾಳಿಗೆ ಪ್ರತಿಯೊಂದು ಆಗಿದೆ. ಆದ್ರೆ ಕಟ್ಟಡ ವಾಲಿದ ಪರಿಣಾಮ ಈಗ ಕಟ್ಟಡವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕಟ್ಟಡ ಕೆಳಗಡೆ ಬೀಳಬಹುದು ಅಂತೇಳಿ ಅಕ್ಕಪಕ್ಕ ಮನೆಯೆಲ್ಲ ಇದೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಆತಂಕ. ಕೋರಮಂಗಲದ ವೆಂಕಟಪುರದಲ್ಲಿರುವ ಈ ಕಟ್ಟಡ ಈಗ ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. 2 ಜೆಸಿಬಿಗಳ ಮೂಲಕ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಕಟ್ಟಡ, ಆ ಕಟ್ಟಡ ವಾಲಿರೋದ್ರಿಂದಾಗಿ ಸ್ಥಳೀಯರಿಗೆ ಆತಂಕ ಎದುರಾಗಿದೆ. ನೋಡಿ, ಈ ಕಟ್ಟಡದ ನೆಲದ ವಿಸ್ತೀರ್ಣ ಎಷ್ಟಿತ್ತು ಕೇಳಿದೆ, 15 ಅಡಿ ಅಗಲ, 50 ಅಡಿ ಉದ್ದದ ಜಾಗದಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು. ಸಣ್ಣ ಜಾಗದಲ್ಲಿ 5 ಅಂತಸ್ತಿನ ಕಟ್ಟಡವನ್ನ ನಿರ್ಮಿಸಿದ್ರು ಮಾಲೀಕರು. ಕಾರ್ಯಾಚರಣೆ ಸ್ಥಳಕ್ಕೆ ಮಾಲೀಕ ದೊಡ್ಡಮನೆ ವೆಂಕಟೇಶ್ ಬಂದಿದ್ದಾರೆ. ಒಂದು ವರ್ಷದಿಂದ ಕಟ್ಟಡ ನಿರ್ಮಾಣವನ್ನ ಮಾಡ್ತಾ ಇದ್ದೇವೆ. ಇನ್ನೇನು ಗೃಹ ಪ್ರವೇಶಕ್ಕೆ ಹೊಸ ಕಟ್ಟಡ ಸಿದ್ಧ ಆಗಿತ್ತು. ಕಟ್ಟಡ ತೆರವು ಕಾರ್ಯಾಚರಣೆ ನಾವೇ ಮಾಡ್ತಿದ್ದೇವೆ. ರಿಪಬ್ಲಿಕ್ ಕನ್ನಡಕ್ಕೆ ದೊಡ್ಡಮನೆ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನ ಕೋರಮಂಗಲದಲ್ಲಿ ಕಟ್ಟಡವೊಂದು ವಾಲಿದ ಪರಿಣಾಮ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಇನ್ನೂ ಓಪನ್ ಆಗದಂತ ಈ ಕಟ್ಟಡ ನೆಲಕ್ಕೆ ಉರುಳುವಂತ ಸಾಧ್ಯತೆ ಇದೆ. ವೆಂಕಟಪುರದಲ್ಲಿ 5 ಅಂತಸ್ತಿನ ಕಟ್ಟಡ ಇದು. ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದ ಕಟ್ಟಡ ಇದು. ಈ ಕಟ್ಟಡ ಈಗ ವಾಲಿರೋದು ಅಕ್ಕಪಕ್ಕದ ಮನೆಯವರಲ್ಲಿ ಆತಂಕ ಉಂಟು ಮಾಡಿದೆ. ಕೋರಮಂಗಲದ ವೆಂಕಟಪುರದಲ್ಲಿ ಕಟ್ಟಡ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅಕ್ಟೋಬರ್ 1ರಂದು ಗೃಹ ಪ್ರವೇಶಕ್ಕೆ ರೆಡಿಯಾಗಿದ್ದಂತ ಕಟ್ಟಡ ಇದು. 2 ಜೆಸಿಬಿಗಳಿಂದ ಆ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಆ ಕಟ್ಟಡ ನೆಲಕ್ಕೆ ಬಿದ್ದು ದುರಂತವೇ ಸಂಭವಿಸಬಹುದು. ಈ ಕಾರಣದಿಂದ ಎಷ್ಟು ಕಳಪೆಯಾಗಿ ಕಟ್ಟಡದ ಕಾಮಗಾರಿ ಮಾಡಿದ್ದಾರೆ ಅನ್ನೋದಕ್ಕೆ ಈ ಕಟ್ಟಡ ವಾಲಿರೋದೇ ಸಾಕ್ಷಿ. 2 ಜೆಸಿಬಿಗಳಿಂದ ಈಗ ಕಟ್ಟಡವನ್ನ ತೆರವು ಕಾರ್ಯ ಮಾಡ್ತಾ ಇದ್ದಾರೆ. ನೋಡಿ, ಈ ಕಟ್ಟಡ ಅಕ್ಟೋಬರ್ 1ನೇ ತಾರೀಕು ಓಪನ್ ಆಗ್ಬೇಕಿತ್ತು. ಕಟ್ಟಡ ಪೇಂಟಿಂಗ್ ಆಗಿದೆ, ಎಲ್ಲ ಆಗಿದೆ, ನೆಲ ಹಾಸು ಮಾಳಿಗೆ ಪ್ರತಿಯೊಂದು ಆಗಿದೆ. ಆದ್ರೆ ಕಟ್ಟಡ ವಾಲಿದ ಪರಿಣಾಮ ಈಗ ಕಟ್ಟಡವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕಟ್ಟಡ ಕೆಳಗಡೆ ಬೀಳಬಹುದು ಅಂತೇಳಿ ಅಕ್ಕಪಕ್ಕ ಮನೆಯೆಲ್ಲ ಇದೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಆತಂಕ. ಕೋರಮಂಗಲದ ವೆಂಕಟಪುರದಲ್ಲಿರುವ ಈ ಕಟ್ಟಡ ಈಗ ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. 2 ಜೆಸಿಬಿಗಳ ಮೂಲಕ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಕಟ್ಟಡ, ಆ ಕಟ್ಟಡ ವಾಲಿರೋದ್ರಿಂದಾಗಿ ಸ್ಥಳೀಯರಿಗೆ ಆತಂಕ ಎದುರಾಗಿದೆ.
ನೋಡಿ, ಈ ಕಟ್ಟಡದ ನೆಲದ ವಿಸ್ತೀರ್ಣ ಎಷ್ಟಿತ್ತು ಕೇಳಿದ್ರೆ 15 ಅಡಿ ಅಗಲ, 50 ಅಡಿ ಉದ್ದದ ಜಾಗದಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು. ಸಣ್ಣ ಜಾಗದಲ್ಲಿ 5 ಅಂತಸ್ತಿನ ಕಟ್ಟಡವನ್ನ ನಿರ್ಮಿಸಿದ್ರು ಮಾಲೀಕರು. ಕಾರ್ಯಾಚರಣೆ ಸ್ಥಳಕ್ಕೆ ಮಾಲೀಕ ದೊಡ್ಡಮನೆ ವೆಂಕಟೇಶ್ ಬಂದಿದ್ದಾರೆ. ಒಂದು ವರ್ಷದಿಂದ ಕಟ್ಟಡ ನಿರ್ಮಾಣವನ್ನ ಮಾಡ್ತಾ ಇದ್ದೇವೆ. ಇನ್ನೇನು ಗೃಹ ಪ್ರವೇಶಕ್ಕೆ ಹೊಸ ಕಟ್ಟಡ ಸಿದ್ಧ ಆಗಿತ್ತು. ಕಟ್ಟಡ ತೆರವು ಕಾರ್ಯಾಚರಣೆ ನಾವೇ ಮಾಡ್ತಿದ್ದೇವೆ. ರಿಪಬ್ಲಿಕ್ ಕನ್ನಡಕ್ಕೆ ದೊಡ್ಡಮನೆ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಂಗಳೂರಿನ ಕೋರಮಂಗಲದಲ್ಲಿ ಕಟ್ಟಡವೊಂದು ವಾಲಿದ ಪರಿಣಾಮ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಯಾವುದೇ ಕ್ಷಣದಲ್ಲಾದ್ರೂ ಇನ್ನೂ ಓಪನ್ ಆಗದಂತ ಈ ಕಟ್ಟಡ ನೆಲಕ್ಕೆ ಉರುಳುವಂತ ಸಾಧ್ಯತೆ ಇದೆ. ವೆಂಕಟಪುರದಲ್ಲಿ 5 ಅಂತಸ್ತಿನ ಕಟ್ಟಡ ಇದು. ಗೃಹ ಪ್ರವೇಶಕ್ಕೆ ಸಿದ್ಧವಾಗಿದ್ದ ಕಟ್ಟಡ ಇದು. ಈ ಕಟ್ಟಡ ಈಗ ವಾಲಿರೋದು ಅಕ್ಕಪಕ್ಕದ ಮನೆಯವರಲ್ಲಿ ಆತಂಕ ಉಂಟು ಮಾಡಿದೆ. ಕೋರಮಂಗಲದ ವೆಂಕಟಪುರದಲ್ಲಿ ಕಟ್ಟಡ ತೆರವು ಕಾರ್ಯಾಚರಣೆ ನಡೀತಾ ಇದೆ. ಅಕ್ಟೋಬರ್ 1ರಂದು ಗೃಹ ಪ್ರವೇಶಕ್ಕೆ ರೆಡಿಯಾಗಿದ್ದಂತ ಕಟ್ಟಡ ಇದು. 2 ಜೆಸಿಬಿಗಳಿಂದ ಆ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಆ ಕಟ್ಟಡ ನೆಲಕ್ಕೆ ಬಿದ್ದು ದುರಂತವೇ ಸಂಭವಿಸಬಹುದು. ಈ ಕಾರಣದಿಂದ ಎಷ್ಟು ಕಳಪೆಯಾಗಿ ಕಟ್ಟಡದ ಕಾಮಗಾರಿ ಮಾಡಿದ್ದಾರೆ ಅನ್ನೋದಕ್ಕೆ ಈ ಕಟ್ಟಡ ವಾಲಿರೋದೇ ಸಾಕ್ಷಿ. 2 ಜೆಸಿಬಿಗಳಿಂದ ಈಗ ಕಟ್ಟಡವನ್ನ ತೆರವು ಕಾರ್ಯ ಮಾಡ್ತಾ ಇದ್ದಾರೆ. ನೋಡಿ, ಈ ಕಟ್ಟಡ ಅಕ್ಟೋಬರ್ 1ನೇ ತಾರೀಕು ಓಪನ್ ಆಗ್ಬೇಕಿತ್ತು. ಕಟ್ಟಡ ಪೇಂಟಿಂಗ್ ಆಗಿದೆ, ಎಲ್ಲ ಆಗಿದೆ, ನೆಲ ಹಾಸು ಮಾಳಿಗೆ ಪ್ರತಿಯೊಂದು ಆಗಿದೆ. ಆದ್ರೆ ಕಟ್ಟಡ ವಾಲಿದ ಪರಿಣಾಮ ಈಗ ಕಟ್ಟಡವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಕಟ್ಟಡ ಕೆಳಗಡೆ ಬೀಳಬಹುದು ಅಂತೇಳಿ ಅಕ್ಕಪಕ್ಕ ಮನೆಯೆಲ್ಲ ಇದೆ. ಹೀಗಾಗಿ ಅಕ್ಕಪಕ್ಕದ ಮನೆಯವರಿಗೂ ಕೂಡ ಆತಂಕ. ಕೋರಮಂಗಲದ ವೆಂಕಟಪುರದಲ್ಲಿರುವ ಈ ಕಟ್ಟಡ ಈಗ ತೆರವು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. 2 ಜೆಸಿಬಿಗಳ ಮೂಲಕ ಕಟ್ಟಡವನ್ನ ತೆರವು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಕಟ್ಟಡ, ಆ ಕಟ್ಟಡ ವಾಲಿರೋದ್ರಿಂದಾಗಿ ಸ್ಥಳೀಯರಿಗೆ ಆತಂಕ ಎದುರಾಗಿದೆ. ನೋಡಿ, ಈ ಕಟ್ಟಡದ ನೆಲದ ವಿಸ್ತೀರ್ಣ ಎಷ್ಟಿತ್ತು ಕೇಳಿದ್ರೆ 15 ಅಡಿ ಅಗಲ, 50 ಅಡಿ ಉದ್ದದ ಜಾಗದಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ರು. ಸಣ್ಣ ಜಾಗದಲ್ಲಿ 5 ಅಂತಸ್ತಿನ ಕಟ್ಟಡವನ್ನ ನಿರ್ಮಿಸಿದ್ರು ಮಾಲೀಕರು. ಕಾರ್ಯಾಚರಣೆ ಸ್ಥಳಕ್ಕೆ ಮಾಲೀಕ ದೊಡ್ಡಮನೆ ವೆಂಕಟೇಶ್ ಬಂದಿದ್ದಾರೆ. ಒಂದು ವರ್ಷದಿಂದ ಕಟ್ಟಡ ನಿರ್ಮಾಣವನ್ನ ಮಾಡ್ತಾ ಇದ್ದೇವೆ. ಇನ್ನೇನು ಗೃಹ ಪ್ರವೇಶಕ್ಕೆ ಹೊಸ ಕಟ್ಟಡ ಸಿದ್ಧ ಆಗಿತ್ತು. ಕಟ್ಟಡ ತೆರವು ಕಾರ್ಯಾಚರಣೆ ನಾವೇ ಮಾಡ್ತಿದ್ದೇವೆ. ರಿಪಬ್ಲಿಕ್ ಕನ್ನಡಕ್ಕೆ ದೊಡ್ಡಮನೆ ವೆಂಕಟೇಶ್ ಪ್ರತಿಕ್ರಿಯೆ ನೀಡಿದ್ದಾರೆ.